ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಒಂದು ಪ್ರಮುಖವಾದ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ. ಅದೇನಪ್ಪ ಅಂತಂದರೆ, ಅರಳಿ ಮರದ ಪ್ರದಕ್ಷಿಣೆಯಿಂದ ಆಗುವಂತಹ ಲಾಭಗಳು. ಅರಳಿ ಮರವನ್ನು ಯಾವ ರೀತಿ ಪೂಜಿಸಬೇಕು, ಅರಳಿ ಮರವನ್ನು ಯಾವ ರೀತಿ ಪ್ರದಕ್ಷಿಣೆ ಮಾಡಬೇಕು, ಮತ್ತು ಪ್ರದಕ್ಷಿಣೆ ಮಾಡೋದ್ರಿಂದ ಯಾವ ರೀತಿಯ ಲಾಭಗಳನ್ನು ಪಡ್ಕೊಳ್ತೀವಿ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ಹಿಂದೂ ಧರ್ಮದಲ್ಲಿ ಮತ್ತು ಬೌದ್ಧ ಧರ್ಮದಲ್ಲಿ ಅರಳಿ ಮರವನ್ನು ಪೂಜ್ಯನೀಯ ಭಾವನೆಯಿಂದ ಕಾಣಲಾಗುತ್ತೆ. ಅರಳಿ ಮರವನ್ನು ಪೂಜಿಸಿದರೆ ಎಲ್ಲ ಸಂಕಷ್ಟಗಳು ದೂರಾಗುತ್ತವೆ ಅಂಥೇಳಿ ನಂಬಲಾಗಿದೆ. ವೀಕ್ಷಕರೇ, ವಿಡಿಯೋವನ್ನು ಮುಂದುವರಿಸೋದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡ್ಕೊಳ್ಳಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂಥ ಯಾವುದೇ ವಿಡಿಯೋನ ನೀವು ಮಿಸ್ ಮಾಡ್ಕೊಳ್ಳೋದಿಲ್ಲ. ವಿಡಿಯೋನ ಕಂಟಿನ್ಯೂ ಮಾಡೋಣ. ಅರಳಿ ಮರವನ್ನು ಪ್ರದಕ್ಷಿಣೆ ಮಾಡೋದ್ರಿಂದ ಮಕ್ಕಳ ಜ್ಞಾನ ಮತ್ತು ಏಕಾಗ್ರತೆ ಹೆಚ್ಚಾಗುತ್ತೆ ಅಂತೇಳಿ ನಂಬಲಾಗಿದೆ. ಪ್ರಾಚೀನ ಹಿಂದೂ ಧರ್ಮಗ್ರಂಥಗಳಲ್ಲಿ ಮರಗಳನ್ನು ದೇವತೆಗಳೆಂದು ಉಲ್ಲೇಖಿಸಲಾಗಿದೆ. ಹಿಂದೂ ಧರ್ಮದಲ್ಲಿ ಅತಿ ಹೆಚ್ಚು ಪೂಜಿಸುವ ಮರಗಳಲ್ಲಿ ಅರಳಿ ಮರ ಪ್ರಮುಖವಾದದ್ದು. ಈ ಮರವನ್ನು ಅರಳಿ ಮರ, ಅಶ್ವತ್ಥ ಮರ ಹೀಗೆ ನಾನಾ ಹೆಸರುಗಳಿಂದ ಕರೆಯಲಾಗುತ್ತದೆ. ಸಂಸ್ಕೃತದಲ್ಲಿ ಅಶ್ವತ್ಥ ಮರವೆಂದು ಕರೆಯಲಾಗುವ ಈ ಮರ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರ ಸಂಕೇತವಾಗಿದೆ. ಅಂದರೆ ಈ ಅರಳಿ ಮರ ಬ್ರಹ್ಮ, ವಿಷ್ಣು, ಮಹೇಶ್ವರ ಈ ತ್ರಿಮೂರ್ತಿ ದೇವತೆಗಳನ್ನು ಪ್ರತಿನಿಧಿಸುತ್ತದೆ. ಶತಶತಮಾನಗಳಿಂದಲೂ ಧಾರ್ಮಿಕ ಮಹತ್ವದೊಂದಿಗೆ ಈ ಮರವನ್ನು ಪೂಜಿಸುತ್ತಾ ಬರಲಾಗಿದೆ. ಇದಕ್ಕೆ ಉತ್ತಮ ಉದಾಹರಣೆ ಅಂದರೆ, ಕೆಲವೊಮ್ಮೆ ಅರಳಿ ಮರವನ್ನು ನೀವು ಕೆಂಪು ದಾರದಿಂದ ಸುತ್ತಿರುವುದನ್ನು ನೋಡಿರಬಹುದು. ಹಾಗಾದರೆ ಈ ಅರಳಿ ಮರವನ್ನು ಯಾಕೆ ಪೂಜಿಸಬೇಕು? ಈ ಮರವನ್ನು ಪೂಜಿಸಿದರೆ ಸಿಗುವ ಲಾಭವೇನು? ಮತ್ತೆ ಅದನ್ನು ಹೇಗೆ ಪೂಜಿಸಬೇಕು ಎಂಬ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡೋಣ. ಅರಳಿ ಮರವನ್ನು ಏಕೆ ಪೂಜಿಸಬೇಕು ಅಂತ ತಿಳ್ಕೊಳ್ಳೋದಾದರೆ, ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ತನ್ನನ್ನು ವಿವಿಧ ಮರಗಳ ನಡುವೆ ಅರಳಿ ಮರವೆಂದು ಹೇಳಿಕೊಂಡಿದ್ದನಂತೆ. ಅಷ್ಟು ಮಾತ್ರವಲ್ಲ, ಅದೇ ಮರದಲ್ಲಿ ಶ್ರೀಕೃಷ್ಣನು ಮರಣ ಹೊಂದಿದನೆಂಬ ಉಲ್ಲೇಖವಿದೆ. ಆದ್ದರಿಂದ ಕಲಿಯುಗದ ಪ್ರಾರಂಭವು ಈ ಧಾರ್ಮಿಕ ಮರದ ನೆರಳಿನಲ್ಲೇ ಎನ್ನುವ ನಂಬಿಕೆ ಕೂಡ ಹಿಂದೂ ಧರ್ಮದಲ್ಲಿದೆ. ಹಿಂದೂ ಧರ್ಮದಲ್ಲಿನ ಋಷಿ ಮುನಿಗಳು ದೊಡ್ಡ ಅರಳಿ ಮರದ ನೆರಳಿನಲ್ಲಿ ಧ್ಯಾನವನ್ನ ಮಾಡುತ್ತಿದ್ದರು. ಅರಳಿ ಮರವನ್ನ ವಿಷ್ಣುವಿನ ರೂಪವೆಂದು ಪರಿಗಣಿಸಲಾಗುತ್ತಿತ್ತು.
ಇಂದಿಗೂ ಕೂಡ ಈ ಮರಗಳ ನೆರಳಿನಲ್ಲಿ ಋಷಿಮುನಿಗಳು ಧ್ಯಾನವನ್ನ ಮಾಡುತ್ತಿರುತ್ತಾರೆ. ಹಿಂದೂ ಧರ್ಮದಲ್ಲಿ ಮಾತ್ರವಲ್ಲ, ಬೌದ್ಧ ಧರ್ಮದಲ್ಲೂ ಕೂಡ ಈ ಮರವನ್ನ ಬೋಧಿ ವೃಕ್ಷವೆಂದು ಪೂಜ್ಯನೀಯ ಭಾವದಿಂದ ಕಾಣಲಾಗುತ್ತದೆ. ಬುದ್ಧ ಧರ್ಮದಲ್ಲಿ ಹೇಳಿರುವ ಪ್ರಕಾರ ಗೌತಮ ಬುದ್ಧನು ಅರಳಿ ಮರದ ಕೆಳಗೆ ಕುಳಿತು ಧ್ಯಾನವನ್ನು ಮಾಡಿ ಜ್ಞಾನವನ್ನು ಪಡೆದುಕೊಂಡ ಅಂತೇಳಿ ಹೇಳಲಾಗುತ್ತದೆ. ಗುಣಾತ್ಮಕ ಮತ್ತು ಋಣಾತ್ಮಕ ಶಕ್ತಿಗಳು ಈ ಮರದಲ್ಲಿ ನೆಲೆಯಾಗಿರುವುದರಿಂದ ಇದರ ಕೊಂಬೆಗಳು ಅಗಲ ಮತ್ತು ದಪ್ಪವಾಗಿರುತ್ತವೆ. ಭಗವಾನ್ ಶನಿ ಮತ್ತು ಹರಿ ಇಲ್ಲಿ ವಾಸವಾಗಿರುತ್ತಾರೆ. ವಿಷ್ಣು ಈ ಪವಿತ್ರ ಮರದ ಮೂಲವೆಂದು ನಂಬಲಾಗಿದೆ. ಭಗವಾನ್ ನಾರಾಯಣನು ತನ್ನ ಪತ್ನಿ ಲಕ್ಷ್ಮಿಯೊಂದಿಗೆ ಶುಕ್ರವಾರ ಸಂಜೆಯಿಂದ ಶನಿವಾರ ಬೆಳಿಗ್ಗೆಯವರೆಗೆ ಮರದಲ್ಲೇ ವಾಸಿಸುತ್ತಾರೆ ಎಂಬ ನಂಬಿಕೆಯೂ ಕೂಡ ಹಿಂದೂ ಧರ್ಮದಲ್ಲಿದೆ. ಯಾರಾದರೂ ಈ ಸಮಯದಲ್ಲಿ ಅರಳಿ ಮರವನ್ನು ಪೂಜಿಸಿದರೆ ಅವರ ಎಲ್ಲ ಸಂಕಷ್ಟಗಳು ದೂರಾಗುತ್ತವೆ ಎಂದು ನಂಬಲಾಗಿದೆ. ಅರಳಿ ಮರವು ದುರ್ಗಾದೇವಿ, ಭಗವಾನ್ ನಾರಾಯಣ ಮತ್ತು ಶನಿಯೊಂದಿಗೆ ಸಂಬಂಧವನ್ನು ಹೊಂದಿರುವುದರಿಂದ ಈ ಮರವನ್ನು ಶತಮಾನಗಳಿಂದ ಪೂಜಿಸಲಾಗುತ್ತಿದೆ. ನಮ್ಮ ಎಲ್ಲ ಸಮಸ್ಯೆಗಳಿಗೂ ಕೂಡ ಅರಳಿ ಮರವನ್ನು ಪೂಜಿಸುವುದರಿಂದ ಮತ್ತೆ ಪ್ರದಕ್ಷಿಣೆ ಮಾಡುವುದರಿಂದ ಪರಿಹಾರವನ್ನು ಕಂಡುಕೊಳ್ಳಬಹುದು. ಅರಳಿ ಮರವು ಒಂದೇ ಸಮಯದಲ್ಲಿ ತನ್ನೆಲ್ಲ ಎಲೆಗಳನ್ನು ಉದುರಿಸುವುದಿಲ್ಲ. ಇದಕ್ಕೆ ಸಂಬಂಧಿಸಿದಂತೆ ಪೌರಾಣಿಕ ಕಥೆಯೂ ಇದೆ. ಸತ್ಯವಾನ್ ಸಾವಿತ್ರಿಯು ತನ್ನ ಪತಿ ಸತ್ಯವಾನ್ನ ಮೃತ ದೇಹವನ್ನು ಅರಳಿ ಮರದ ಮಡಿಲಿನಲ್ಲಿಟ್ಟು ಅರಳಿ ಮರಕ್ಕೆ ಕೆಂಪು ದಾರವನ್ನು ಸುತ್ತಿ ಯಮನನ್ನು ಪೂಜಿಸುತ್ತಾಳೆ. ಆಕೆಯ ಕಠಿಣ ವ್ರತದಿಂದ ಸೋತ ಯಮನು ಆಕೆಯ ಪತಿಯ ಜೀವವನ್ನು ಮರಳಿ ಆಕೆಗೆ ನೀಡುತ್ತಾನೆ. ಆದ್ದರಿಂದ ವಟ ಸಾವಿತ್ರಿ ವ್ರತದಂದು ಮದುವೆಯಾದ ಮಹಿಳೆಯರು ತಮ್ಮ ಪತಿಯ ಆಯಸ್ಸನ್ನ ಹೆಚ್ಚಿಸುವಂತೆ ಈ ಮರವನ್ನ ಶ್ರದ್ಧೆಯಿಂದ ಪೂಜಿಸುತ್ತಾರೆ ಮತ್ತು ಕೆಂಪು ದಾರದಿಂದ ಮರದ ಕಾಂಡವನ್ನ ಸುತ್ತಿ ಯಮನನ್ನ ಪೂಜಿಸುತ್ತಾರೆ. ಅರಳಿ ಮರದ ಕೆಳಗೆ ಧಾರ್ಮಿಕ ವಿಧಿವಿಧಾನವನ್ನು ಅನುಸರಿಸುವುದರಿಂದ ಮೋಕ್ಷವನ್ನು ಪಡೆಯಬಹುದೆಂಬ ನಂಬಿಕೆ ಇದೆ. ಅರಳಿ ಮರದ ಬುಡದಲ್ಲಿ ದೀಪವನ್ನು ಬೆಳಗಿಸಿ ಭಗವಾನ್ ನಾರಾಯಣನನ್ನ ಪೂಜಿಸಿದರೆ ದುಷ್ಟ ಕಣ್ಣು, ಮಾಟ ಮಂತ್ರಗಳು ನಿವಾರಣೆಯಾಗುತ್ತವೆ. ಶನಿವಾರದ ಬೆಳಿಗ್ಗೆ ಸೂರ್ಯೋದಯಕ್ಕೂ ಮುನ್ನ ಅರಳಿ ಮರದ ಕೆಳಗೆ ದೀಪವನ್ನು ಹಚ್ಚಿ ಪೂಜಿಸಿದರೆ ನಮ್ಮ ಜೀವನದ ಎಲ್ಲ ಕಷ್ಟಗಳು ದೂರಾಗುತ್ತವೆ ಎಂದು ನಂಬಲಾಗಿದೆ. ಎಲ್ಲ 9 ಗ್ರಹಗಳ ಆಶೀರ್ವಾದವನ್ನು ಬಯಸುವವರು ಈ ಅರಳಿ ಮರವನ್ನು ಭಕ್ತಿಯಿಂದ ಪೂಜಿಸಬೇಕು.
ಅರಳಿ ಮರವನ್ನು ವೈಜ್ಞಾನಿಕವಾಗಿ ವರದಾನವೆಂದು ಪರಿಗಣಿಸಲಾಗುತ್ತದೆ. ಈ ಪವಿತ್ರ ಮರವು ಹಗಲಿನ ವೇಳೆಯಲ್ಲಿ ಮಾತ್ರವಲ್ಲ, ರಾತ್ರಿಯೂ ಕೂಡ ಆಮ್ಲಜನಕವನ್ನು ಹೊರಹಾಕುತ್ತದೆ. ಇದು ಆಮ್ಲಜನಕದ ಮೂಲವೆಂದು ಪರಿಗಣಿಸಲಾಗುತ್ತದೆ. ಅರಳಿ ಮರ ತನ್ನ ಸುತ್ತಮುತ್ತಲಿನ ಪ್ರದೇಶವನ್ನು ಶುದ್ಧೀಕರಿಸುತ್ತೆ ಮತ್ತು ಹಾನಿಕಾರಕ ಬ್ಯಾಕ್ಟೀರಿಯಾಗಳನ್ನು ನಾಶಗೊಳಿಸುತ್ತೆ. ವಿವಿಧ ರೋಗಗಳನ್ನು ಕೂಡ ಗುಣಪಡಿಸುವ ಸಾಮರ್ಥ್ಯವನ್ನು ಈ ಅರಳಿ ಮರ ಹೊಂದಿದೆ. ದೈವಿಕ ಶಕ್ತಿಯನ್ನು ಹೊಂದಿರುವ ಅರಳಿ ಮರವು ಆಯುರ್ವೇದಗಳಲ್ಲಿ ವಿಶೇಷ ಸ್ಥಾನವನ್ನು ಪಡೆದುಕೊಂಡಿದೆ. ಈ ಮರದ ಬೇರುಗಳು ಅಪಾರ ಪ್ರಮಾಣದಲ್ಲಿ ಆಂಟಿ ಆಕ್ಸಿಡೆಂಟ್ ಅನ್ನು ಹೊಂದಿವೆ ಮತ್ತು ಈ ಮರದ ರೆಂಬೆ ಕೊಂಬೆಗಳನ್ನು ಹಲವಾರು ರೋಗಗಳಿಗೆ ಔಷಧಿಯಾಗಿ ಬಳಸಲಾಗುತ್ತದೆ. ಅಸ್ತಮಾ, ಕಾಲು ಒಡೆತ, ಸುಟ್ಟ ಗಾಯ ಮತ್ತು ಇನ್ನಿತರ ಗಾಯಗಳನ್ನು ಇದು ಗುಣಪಡಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಅರಳಿ ಮರಕ್ಕೆ ಇನ್ನೊಂದು ಹೆಸರೇ ಅಶ್ವತ್ಥ ವೃಕ್ಷ. ಬ್ರಹ್ಮ ಪುರಾಣದಲ್ಲಿ ಹೇಳಿರುವ ಪ್ರಕಾರ ರಾಕ್ಷಸರು ಎಲ್ಲ ದೇವರನ್ನು ಸೋಲಿಸಿದಾಗ ಭಗವಂತನಾದ ಶ್ರೀ ಹರಿ ವಿಷ್ಣುವು ಗುಪ್ತವಾಗಿ ಅರಳಿ ಮರದೊಳಗೆ ವಾಸಿಸುತ್ತಿದ್ದರು ಎಂದು ಹೇಳಲಾಗಿದೆ. ಶ್ರೀ ವಿಷ್ಣುವಿನ ಪತ್ನಿಯಾದ ಲಕ್ಷ್ಮೀದೇವಿಯೂ ಸಹ ಈ ಮರದ ಕೆಳಗೆ ಕುಳಿತಿರುತ್ತಾಳೆ. ಇದೇ ಕಾರಣದಿಂದಾಗಿ ಅರಳಿ ಮರದ ಪೂಜಾ ಪ್ರಾಮುಖ್ಯತೆಯು ಹೆಚ್ಚಾಗಿದೆ ಎಂದು ಬ್ರಹ್ಮ ಪುರಾಣದಲ್ಲಿ ಹೇಳಿದ್ದಾರೆ. ಪದ್ಮ ಪುರಾಣದ ಪ್ರಕಾರ ಅರಳಿ ಮರದ ಕೆಳಗೆ ಯಾವುದೇ ಕಾರಣಕ್ಕೂ ಸೂರ್ಯ ಉದಯಿಸುವ ಮುನ್ನ ಹೋಗಬೇಡಿ. ಪೂಜೆ ಮಾಡುವುದಕ್ಕಾಗಲಿ ಅಥವಾ ಅದರ ಬುಡಕ್ಕೆ ನೀರು ಹಾಕುವುದಕ್ಕಾಗಲಿ ಹೋಗಬಾರ್ದು. ಯಾಕೆಂದರೆ ಹಾಗೆ ಮಾಡುವುದರಿಂದ ನಿಮ್ಮ ಮನೆಗೆ ದಾರಿದ್ರ್ಯ ಮತ್ತು ಬಡತನ ಬಂದು ಆವರಿಸುತ್ತದೆ. ಹಾಗಾಗಿ ಅರಳಿ ಮರವನ್ನು ಪೂಜಿಸಬೇಕಾದರೆ ಸೂರ್ಯೋದಯದ ನಂತರವೇ ಪೂಜಿಸಬೇಕು. ಹಾಗಾಗಿ ಅರಳಿ ಮರದ ಬಳಿ ಹೋಗಲು ಅತಿ ಪ್ರಶಸ್ತ ಹಾಗೂ ಮಂಗಳಕರ ಸಮಯ ಅಂದರೆ ಅದು ಸೂರ್ಯೋದಯದ ನಂತರ. ಯಾಕೆಂದರೆ ಶ್ರೀ ಲಕ್ಷ್ಮೀ ದೇವಿಯು ಅಲ್ಲಿ ಬಂದು ನೆಲೆಸುತ್ತಾಳೆ ಎಂದು ಪದ್ಮಪುರಾಣದಲ್ಲಿ ಹೇಳಲಾಗಿದೆ. ಸ್ಕಂದ ಪುರಾಣದ ಪ್ರಕಾರ ಯಾವ ವ್ಯಕ್ತಿಯು ತನ್ನ ಜೀವನದಲ್ಲಿ ಶನಿ ಮತ್ತು ಸಾಡೆ ಸಾತಿಯ ಶನಿ ಕಾಟದಿಂದ ಅನೇಕ ಕಷ್ಟ, ದುಃಖ, ನೋವುಗಳನ್ನು ಅನುಭವಿಸುತ್ತಿರುತ್ತಾರೋ ಅಂಥವರು ಪ್ರತಿನಿತ್ಯ ಅರಳಿ ಮರದ ಪ್ರದಕ್ಷಿಣೆಯನ್ನು ಹಾಕಿ ಪೂಜೆ ಮಾಡಬೇಕು. ಪೂಜೆಯನ್ನು ಶನಿವಾರದ ದಿನವೇ ಮಾಡಬೇಕು. ಮತ್ತೆ ಅರಳಿ ಮರವನ್ನು ಶನಿವಾರದ ದಿನದಂದೇ ಮುಟ್ಟಿ ಪೂಜೆ ಮಾಡಬೇಕು. ಉಳಿದ ದಿನಗಳಲ್ಲಿ ಅರಳಿ ಮರವನ್ನು ಮುಟ್ಟದೆ ಪ್ರದಕ್ಷಿಣೆ ಮಾಡಬೇಕು. ಹೀಗೆ ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಶನಿಯ ಕಾಟದಿಂದ ಎದುರಿಸುತ್ತಿರುವ ಅನೇಕ ತೊಂದರೆಗಳಿಂದ ಮುಕ್ತಿ ಪಡೆಯಬಹುದು. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಈ ರೀತಿ ಹೇಳಿದ್ದಾನೆ: ಈ ಭೂಮಿಯ ಮೇಲೆ ಇರುವಂತಹ ಎಲ್ಲ ಮರಗಳಿಗಿಂತಲೂ ಅರಳಿ ಮರವೇ ಅತ್ಯಂತ ಶ್ರೇಷ್ಠವಾದುದು. ಋಷಿ ಮುನಿಗಳಲ್ಲಿ ನಾರದ ಮುನಿಗಳು ಹೇಗೆ ಶ್ರೇಷ್ಠರೋ ಹಾಗೆ ಅರಳಿ ಮರಕ್ಕೆ ಪೂಜೆ ಮತ್ತು ಪ್ರಾರ್ಥನೆ ಮಾಡುವುದು ದೇವರನ್ನು ಪೂಜಿಸಿದಂತೆ ಎಂದು ಹೇಳಿದ್ದಾನೆ. ಶಾಸ್ತ್ರದ ಪ್ರಕಾರ ಅರಳಿ ಮರಕ್ಕೆ ಭಾನುವಾರದಂದು ನೀರನ್ನು ಹಾಕುವುದನ್ನು ನಿಷೇಧಿಸಲಾಗಿದೆ. ಇದರಿಂದ ಹಣ ಕಳೆದುಕೊಳ್ಳುವ ಸಂಭವ ಹೆಚ್ಚು ಅಂತೇಳಿ ಹೇಳಲಾಗಿದೆ. ಅರಳಿ ಮರವನ್ನು ಯಾವಾಗಲೂ ಪ್ರದಕ್ಷಿಣಾಕಾರವಾಗಿ ಸುತ್ತಬೇಕು. ಅಂದರೆ ನಾವು ದೇವಸ್ಥಾನವನ್ನು ಯಾವ ರೀತಿ ಪ್ರದಕ್ಷಿಣೆ ಮಾಡುತ್ತೇವೆಯೋ ಹಾಗೆ ಅರಳಿ ಮರವನ್ನು ಕೂಡ ಪ್ರದಕ್ಷಿಣಾಕಾರವಾಗಿ ಪ್ರದಕ್ಷಿಣೆ ಮಾಡಬೇಕು. ಏಕೆಂದರೆ ದೇವರು ನಮ್ಮ ಬಲಗಡೆ ಇದ್ದಾನೆ ಅಂಥೇಳಿ ನಾವು ನಂಬಿರುತ್ತೇವೆ ಮತ್ತು ನಮ್ಮನ್ನು ಸರಿಯಾದ ಮಾರ್ಗದಲ್ಲಿ, ಅಂದರೆ ಧರ್ಮದ ಮಾರ್ಗದಲ್ಲಿ ಕೊಂಡೊಯ್ಯುತ್ತಾನೆ ಅಂಥೇಳಿ ನಂಬಲಾಗಿದೆ. ಹಾಗಾಗಿ ದೇವಸ್ಥಾನಕ್ಕೆ ಯಾವ ರೀತಿ ಪ್ರದಕ್ಷಿಣೆಯನ್ನು ಮಾಡುತ್ತೇವೆಯೋ ಅದೇ ರೀತಿ ಅರಳಿ ಮರವನ್ನು ಕೂಡ ಪ್ರದಕ್ಷಿಣೆಯನ್ನು ಮಾಡಬೇಕು. ಇನ್ನು ಅರಳಿ ಮರವನ್ನು ಯಾವತ್ತೂ ಕೂಡ ಬೇರು ಸಮೇತ ಕೀಳಬಾರದು. ಒಂದು ವೇಳೆ ಅದು ಬೆಳೆಯಬಾರದಂತಹ ಸ್ಥಳದಲ್ಲಿ ಬೆಳೆದರೆ, ಅಂದರೆ ಮನೆಯ ಸುತ್ತಮುತ್ತ, ಕಾಂಪೌಂಡಿನ ಸುತ್ತಮುತ್ತ ಬೆಳೆದರೆ ಅದನ್ನು ಪೂಜಾ ಮತ್ತು ಶಾಸ್ತ್ರದ ವಿಧಿ ವಿಧಾನಗಳ ಪ್ರಕಾರ ಪುರೋಹಿತರನ್ನು ಕರೆದು ಅದಕ್ಕೆ ಪೂಜಾ ವಿಧಾನಗಳನ್ನು ಮಾಡಿ ಅದನ್ನು ಬೇರು ಸಮೇತ ಕಿತ್ತು ಬೇರೊಂದು ಕಡೆಗೆ ನೆಡಬೇಕು. ಒಂದು ವೇಳೆ ದೇವಸ್ಥಾನದ ಹತ್ತಿರ ಇರುವಂತಹ ಅರಳಿ ಮರವನ್ನು ಬೇರು ಸಮೇತ ಕಿತ್ತರೆ ಅದರಿಂದ ಅನೇಕ ತೊಂದರೆಗಳು ಎದುರಾಗುತ್ತವೆ. ಆದ್ದರಿಂದ ಅರಳಿ ಮರವನ್ನು ಕೀಳುವ ಮುನ್ನ ತುಂಬ ಜಾಗರೂಕರಾಗಿ ಮತ್ತು ಜಾಗೃತೆಯಿಂದ ಇರೋದು ತುಂಬ ಮುಖ್ಯ. ಇನ್ನು ಅರಳಿ ಮರವನ್ನು ಪ್ರದಕ್ಷಿಣೆ ಮಾಡೋದ್ರಿಂದ ವ್ಯಾವಹಾರಿಕವಾಗಿ ಏನೆಲ್ಲ ಲಾಭಗಳಿವೆ ಅಂತ ನೋಡೋಣ. ಅರಳಿ ಮರವನ್ನು ಪ್ರದಕ್ಷಿಣೆ ಮಾಡೋದ್ರಿಂದ ನಮ್ಮ ಎಲ್ಲ ಆರ್ಥಿಕ ಸಂಕಷ್ಟಗಳು ದೂರಾಗುತ್ತವೆ ಅಂತ ನಂಬಲಾಗಿದೆ. ಅಂದರೆ ಜೀವನದಲ್ಲಿ ಹಣದ ಸಮಸ್ಯೆ ಇದ್ದರೆ ಅರಳಿ ಮರವನ್ನು ಕನಿಷ್ಠ 7 ಬಾರಿ ಅಥವಾ 21 ಬಾರಿ ಅಥವಾ 54 ಬಾರಿ ಅಥವಾ 108 ಬಾರಿ ಹೀಗೆ ಪ್ರದಕ್ಷಿಣೆ ಮಾಡುವುದರಿಂದ ಆರ್ಥಿಕ ಸಂಕಷ್ಟದಿಂದ ದೂರಾಗಬಹುದು ಅಂಥೇಳಿ ಹೇಳಲಾಗಿದೆ. ಅರಳಿ ಮರವನ್ನು ಪ್ರದಕ್ಷಿಣೆ ಮಾಡೋದ್ರಿಂದ ಸಂತಾನ ಭಾಗ್ಯ ಇಲ್ಲದಿದ್ದರೆ ಸಂತಾನ ಭಾಗ್ಯ ಪ್ರಾಪ್ತವಾಗುತ್ತೆ ಅಂಥೇಳಿ ನಂಬಲಾಗಿದೆ. ಮದುವೆಯಾಗದ ಯುವಕ ಯುವತಿಯರು ಅರಳಿ ಮರವನ್ನು ಪ್ರದಕ್ಷಿಣೆ ಮಾಡಿ ಪೂಜೆ ಮಾಡುವುದರಿಂದ, ಅಂದರೆ ಅರಳಿ ಮರದ ಕೆಳಗಡೆ ಇರುವಂತಹ ನಾಗರಕಲ್ಲಿಗೆ ಹಾಲಿನ ಅಭಿಷೇಕದಿಂದ ಪೂಜೆ ಮಾಡಿ ಯಥಾ ಪ್ರಕಾರ ದೀಪದಿಂದ ಆರಾಧನೆ ಮಾಡಿ ಮತ್ತು ಅರಳಿ ಮರದ ಬುಡಕ್ಕೆ ನೀರನ್ನು ಹಾಕಿ ಪೂಜೆ ಮಾಡೋದ್ರಿಂದ ಶೀಘ್ರ ಕಲ್ಯಾಣ ಪ್ರಾಪ್ತಿಯಾಗುತ್ತೆ ಅಂಥೇಳಿ ನಂಬಲಾಗಿದೆ. ಇನ್ನು ಅರಳಿ ಮರವನ್ನು ಪ್ರದಕ್ಷಿಣೆ ಮಾಡೋದ್ರಿಂದ ನಮ್ಮ ಜ್ಞಾನ ವೃದ್ಧಿಯಾಗುತ್ತದೆ ಮತ್ತು ಅರಳಿ ಮರದ ಕೆಳಗಡೆ ಅತಿ ಹೆಚ್ಚು ಆಮ್ಲಜನಕ ಇರೋದ್ರಿಂದ ನಮ್ಮ ಆರೋಗ್ಯದ ಸಮಸ್ಯೆಗಳು ಕೂಡ ದೂರ ಆಗ್ತವೆ. ಅರಳಿ ಮರವನ್ನು ಪ್ರದಕ್ಷಿಣೆ ಮಾಡೋದ್ರಿಂದ ನಮ್ಮ ಹಿತಶತ್ರುಗಳು ನಮಗೆ ಯಾವತ್ತೂ ಕೇಡನ್ನು ಬಯಸೋದಿಲ್ಲ ಮತ್ತು ನಾವು ಕೂಡ ಯಾರಿಗೂ ಕೇಡನ್ನು ಬಯಸೋದಿಲ್ಲ. ಅರಳಿ ಮರವನ್ನು ಪ್ರದಕ್ಷಿಣೆ ಮಾಡೋದ್ರಿಂದ ಭಗವಾನ್ ಶ್ರೀ ವಿಷ್ಣುವಿನ ಪೂಜೆಯನ್ನು ಮಾಡಿದಂತಾಗುತ್ತದೆ. ಗುರುವು ಈ ಅರಳಿ ಮರದ ಕೆಳಗಡೆ ಇರೋದ್ರಿಂದ ಅರಳಿ ಮರದ ಪ್ರದಕ್ಷಿಣೆಯನ್ನು ಮಾಡೋದ್ರಿಂದ ಗುರುವಿನ ಆಶೀರ್ವಾದ ದೊರಕುತ್ತದೆ ಎಂದು ನಂಬಲಾಗಿದೆ. ಜೀವನದಲ್ಲಿ ಗುರುವಿನ ಆಶೀರ್ವಾದ ದೊರಕಿದರೆ ಎಂತಹ ಕಷ್ಟ ಸಾಧ್ಯವಾದ ಕೆಲಸಗಳನ್ನು ಕೂಡ ಮಾಡಬಹುದು ಅಂತೇಳಿ ಹೇಳಲಾಗುತ್ತದೆ. ಹಾಗಾಗಿ ಅರಳಿ ಮರವನ್ನು ಗುರುವಿಗೆ ಹೋಲಿಸಲಾಗುತ್ತದೆ. ಅರಳಿ ಮರವನ್ನು ಪ್ರದಕ್ಷಿಣೆ ಮಾಡೋದ್ರಿಂದ ಗುರುವಿಗೆ ನಾವು ಸೇವೆಯನ್ನು ಮಾಡಿದಷ್ಟು ಪುಣ್ಯ ಸಿಗುತ್ತದೆ. ಇನ್ನು ಅರಳಿ ಮರವನ್ನು 7 ಬಾರಿ, ಕನಿಷ್ಠ 7 ಬಾರಿ ಪ್ರದಕ್ಷಿಣೆ ಮಾಡಬೇಕು ಮತ್ತು ನಮ್ಮ ಶಕ್ತಿಗನುಸಾರವಾಗಿ 21 ಬಾರಿ, 54 ಬಾರಿ, 108 ಬಾರಿ ಹೀಗೆ ಅರಳಿ ಮರವನ್ನು ಪ್ರದಕ್ಷಿಣೆ ಮಾಡಬಹುದು. ಅರಳಿ ಮರವನ್ನು ಸಾಧ್ಯವಾದಷ್ಟು ಸೂರ್ಯೋದಯದ ನಂತರ ಮತ್ತು ಸೂರ್ಯಾಸ್ತದ ಒಳಗಡೆ ಪೂಜೆ ಅಥವಾ ಪ್ರದಕ್ಷಿಣೆ ಮಾಡಿದರೆ ಒಳ್ಳೆಯದು. ಅರಳಿ ಮರವನ್ನು ಶನಿವಾರದಂದು ಮಾತ್ರ ಮುಟ್ಟಿ ನಮಸ್ಕರಿಸಿ ಪ್ರದಕ್ಷಿಣೆಯನ್ನು ಮಾಡಬೇಕು. ನಿಮ್ಮ ಎಲ್ಲ ಸಂಕಷ್ಟಗಳನ್ನು ಶನಿದೇವರ ಹತ್ರ ಹೇಳಿಕೊಂಡು ಅರಳಿ ಮರವನ್ನು ಮುಟ್ಟಿ ಪೂಜೆ ಮಾಡಬೇಕು. ಉಳಿದ ದಿನಗಳಲ್ಲಿ ಮುಟ್ಟದೆ ಪ್ರದಕ್ಷಿಣೆಯನ್ನು ಮಾಡಬೇಕು. ಅರಳಿ ಮರಕ್ಕೆ ಭಾನುವಾರದಂದು ನೀರನ್ನು ಹಾಕುವುದನ್ನು ನಿಷೇಧಿಸಲಾಗಿದೆ. ಹಾಗಾಗಿ ಭಾನುವಾರದ ದಿನ ಅರಳಿ ಮರಕ್ಕೆ ನೀರನ್ನು ಹಾಕಬೇಡಿ. ಇವಿಷ್ಟು ಅರಳಿ ಮರದ ಬಗೆಗಿನ ಧಾರ್ಮಿಕ, ವೈಜ್ಞಾನಿಕ ಹಾಗೂ ವ್ಯಾವಹಾರಿಕ ವಿಚಾರಗಳು.
ವೀಕ್ಷಕರೇ, ಅರಳಿ ಮರವನ್ನು ಪ್ರದಕ್ಷಿಣೆ ಮಾಡೋದ್ರಿಂದ ಮತ್ತೆ ಪೂಜಿಸೋದ್ರಿಂದ ಯಾವೆಲ್ಲ ಲಾಭಗಳಿವೆ ಅಂಥೇಳಿ ತಿಳಿದುಕೊಂಡ್ವಿ. ಹಾಗಾದರೆ ಅರಳಿ ಮರದ ಪ್ರದಕ್ಷಿಣೆಯನ್ನು ಮಾಡಬೇಕಾದ್ರೆ ಯಾವ ಒಂದು ಮಂತ್ರವನ್ನು ಜಪಿಸಬೇಕು ಅಂಥೇಳಿ ತಿಳಿದುಕೊಳ್ಳೋಣ. ಇದು ತುಂಬ ಮುಖ್ಯ. ಅರಳಿ ಮರವನ್ನು ಪ್ರದಕ್ಷಿಣೆಯನ್ನು ಮಾಡಬೇಕಾದ್ರೆ ನಾವು ಈ ಮಂತ್ರವನ್ನು ಹೇಳುತ್ತಾ ಪ್ರದಕ್ಷಿಣೆಯನ್ನು ಮಾಡಬೇಕು ಅಥವಾ ಮನಸ್ಸಿನಲ್ಲಿ ಜಪಿಸುತ್ತಾ ಪ್ರದಕ್ಷಿಣೆಯನ್ನು ಮಾಡಬೇಕು. ಮಂತ್ರ ಹೀಗಿದೆ: ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೇ ಅಗ್ರತೋ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ. ಇನ್ನೊಂದ್ಸಲ, ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೇ ಅಗ್ರತೋ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ. ಅಂದರೆ ಇದರ ಅರ್ಥ ಮೂಲತೋ ಬ್ರಹ್ಮರೂಪಾಯ ಅಂದರೆ ಅರಳಿ ಮರದ ಬುಡದಲ್ಲಿ ಬ್ರಹ್ಮನು ವಾಸಿಸುತ್ತಾನೆ ಅಂಥೇಳಿ, ಮಧ್ಯತೋ ವಿಷ್ಣು ರೂಪಿಣೆ ಅಂದರೆ ಅರಳಿ ಮರದ ಮಧ್ಯ ಏನಿದೆ ಕಾಂಡ, ಅದು ವಿಷ್ಣುವಿನ ರೂಪ ಅಂಥೇಳಿ, ಮತ್ತೆ ಅಗ್ರತೋ ಶಿವರೂಪಾಯ ಅಂದರೆ ಅರಳಿ ಮರದ ಮೇಲ್ಗಡೆ ಇರುವಂತಹ ರೆಂಬೆ ಕೊಂಬೆಗಳು ಏನು ಅರಳಿ ಮರ ಹರಡ್ಕೊಂಡಿರುತ್ತೆ ಅದನ್ನು ಶಿವನಿಗೆ ಸಾಂಕೇತಿಕವಾಗಿ ನಾವು ಈ ಮಂತ್ರದಲ್ಲಿ ಬಳಸಿ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರ ಸಾಂಕೇತಿಕವಾಗಿರುವಂತಹ ಅರಳಿ ಮರವೇ, ನೀನು ವೃಕ್ಷಗಳಲ್ಲಿ ರಾಜನಾಗಿದ್ದೀಯಾ, ವೃಕ್ಷರಾಜಾಯ ತೇ ನಮಃ, ಹಾಗಾಗಿ ನಿನಗೆ ನಾನು ನಮಸ್ಕರಿಸುತ್ತೇನೆ ಅಂಥೇಳಿ ಈ ಮಂತ್ರದ ಅರ್ಥ. ಅಂದರೆ ಅರಳಿ ಮರವನ್ನು ಈ ಮಂತ್ರದಿಂದ ನಾವು ಜಪಿಸಿದರೆ ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೆ ಏಕಕಾಲದಲ್ಲಿ ನಮಸ್ಕಾರವನ್ನು ಮಾಡಿದ ಹಾಗೆ ಆಗುತ್ತದೆ, ಅಥವಾ ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೆ ಏಕಕಾಲದಲ್ಲಿ ಪೂಜೆಯನ್ನ ಮಾಡಿದ ಹಾಗೆ ಆಗುತ್ತದೆ ಅಂಥೇಳಿ ನಂಬಲಾಗಿದೆ. ವೀಕ್ಷಕರೇ, ನೋಡಿದ್ರಲ್ಲ, ಅರಳಿ ಮರವನ್ನು ಪ್ರದಕ್ಷಿಣೆ ಮಾಡೋದ್ರಿಂದ ಮತ್ತೆ ಪೂಜೆ ಮಾಡೋದ್ರಿಂದ ಏನೆಲ್ಲ ಲಾಭಗಳಿವೆ ಅಂತೇಳಿ. ಇನ್ನು ಇದೇ ರೀತಿಯಾದಂತಹ ಹೆಚ್ಚಿನ ವಿಚಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿಯವರೆಗೂ ಎಲ್ರಿಗೂ ಶುಭವಾಗಲಿ. ಧನ್ಯವಾದಗಳು.